ಬೇರೆ ಎಲೆಕ್ಟ್ರಿಕಲ್ ಸ್ಟವ್ಗಳಿಗೆ ಇಂಡಕ್ಷನ್ ಬೇಸ್ ಬೇಕು, ಆದರೆ ನಮ್ಮ ಇನ್ಫ್ರಾರೆಡ್ ಸ್ಟವ್ಗೆ ಯಾವುದೇ ಬೇಸ್ ಇದ್ದರೂ ಸಾಕು.
ISO certified, IIF certified, international quality product ಇದು.
5 ವರ್ಷ ಅಲ್ಲ, 10 ವರ್ಷ ಅಲ್ಲ, ನಮ್ಮ NR ಕಾರ್ಪೊರೇಷನಲ್ಲಿ ಲೈಫ್ ಟೈಮ್ ವಾರಂಟಿ.
ಇದರಿಂದ ಕ್ವಿಕ್ ಆಗಿ ಅಡುಗೆ ಆಗುತ್ತೆ, ಅಂದ್ರೆ ಎಲೆಕ್ಟ್ರಿಸಿಟಿ ಸೇವ್. ಈ ಕಾಲದಲ್ಲೂ ಮಣ್ಣಿನ ಮಡಿಕೆಲಿ ಅಡುಗೆ ಮಾಡೋದು ನೋಡಿದ್ದೀರಾ? ನೋಡಿರಲ್ಲ ತಾನೇ? ಬಟ್ ಆದ್ರೆ ಇವಾಗ NR corporation ಅವರ ಇನ್ಫ್ರಾರೆಡ್ ಕುಕ್ ಟಾಪ್ ಮೇಲೆ ಮಣ್ಣಿನ ಮಡಿಕೆ ಮೇಲೂ ಅಡುಗೆ ಮಾಡ್ಬೋದು.
ಒಂದಲ್ಲ ಎರಡಲ್ಲ, ಬರಬ್ಬರಿ 8 ತರಹದ ಪಾತ್ರೆಗಳನ್ನು ನಮ್ಮ ಒಲೆ ಮೇಲೆ ಇಡಬಹುದು, ಅಡಿಗೆ ಕೂಡ ಮಾಡಬಹುದು.
NR corporation ಅವರ ಇನ್ಫ್ರಾರೆಡ್ stove ಇದೆ ಅಲ್ವಾ, ಇದು all over India free delivery and ಆನ್ಲೈನ್ಗಿಂತ ಕಡಿಮೆ ಬೆಲೆ.
ದೊಡ್ಡ ದೊಡ್ಡ ಸ್ಟವ್ಗಳನ್ನು ನೋಡಿರ್ತೀರ, ನಮ್ಮ ಈ stove compact stove. ನೀವು ಎಲ್ಲಿಗೆ ಬೇಕಾದ್ರೂ ಟೂರ್ಗಳಿಗೆ, ಪುಣ್ಯಸ್ಥಳಗಳಿಗೆ, ಪಿಕ್ನಿಕ್ಗಳಿಗೆ ಎಲ್ಲಿಗೆ ಬೇಕಾದರೂ ಕೂಡ ಕಾಂಪ್ಯಾಕ್ಟಾಗಿ ನೀವು ತೊಗೊಂಡೋಗಿ ಯೂಸ್ ಮಾಡ್ಕೋಬೋದು.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಹೋಮ್ ಅಪ್ಲಯನ್ಸಸ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಹೈಲೈಟಲ್ಲೇ ನೋಡಿದ್ರ ಇವತ್ತು ನಾವು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು ಒಂದು ಇನ್ಫ್ರಾರೆಡ್ stove. ಇದನ್ನು ನಮಗೆ ಕೊಡ್ತಾ ಇರುವಂಥವ್ರು NR corporation ಅವರು. ಏನಪ್ಪ ಇಂಡಕ್ಷನ್ stove ನೋಡಿದ್ದೀವಿ, ಎಲೆಕ್ಟ್ರಿಕಲ್ stove ನೋಡಿದ್ದೀವಿ, ಇದೇನಪ್ಪ ಇನ್ಫ್ರಾರೆಡ್ stove ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಲ್ರೆಡಿ ತಮ್ಮನೇಲ್ ಮೇಲೆ ನೋಡಿದ್ದೀರಾ ನೀವು, ಆ್ಯಂಡ್ ಹೈಲೈಟಲ್ಲೂ ನೋಡಿದ್ದೀರಾ. ಹತ್ತತ್ರ 10 ರೀತಿಯ ಪಾತ್ರೆಗಳನ್ನು ಇದ್ರ ಮೇಲೆ ಇಡ್ಬೋದು. ಈವನ್ ಮಣ್ಣಿನ ಮಡಕೆನೂ ಕೂಡ ಇದ್ರ ಮೇಲೆ ಇಟ್ಟು ಅಡುಗೆನ ಮಾಡ್ಬೋದು ವೀಕ್ಷಕರೇ. ತುಂಬ ಟ್ರೆಡಿಷ್ನಲ್ ಕುಕ್ಕಿಂಗ್ ಬೇಕು, ನೋಡೋಕ್ಕೆ ಸ್ಲಿಮ್ ಆ್ಯಂಡ್ ಕಾಂಪ್ಯಾಕ್ಟ್ ಆಗಿರಬೇಕು ಅಂತಂದರೆ ನೀವು NR corporation ಅವರ ಇನ್ಫ್ರಾರೆಡ್ ಸ್ಟೋವ್ಗಳನ್ನು ಪರ್ಚೇಸಸ್ ಮಾಡ್ಬೋದು. ಬೆಲೆಗಳು ಕೂಡ ನಿಜವಾಗ್ಲೂ ಕಾಂಪಿಟೇಟಿವ್ ಆಗಿದೆ ಅಂತ ಹೇಳ್ಬೋದು. ಜೊತೆಯಲ್ಲಿ ಇಡೀ ಇಂಡಿಯಾ ಫ್ರೀ ಡೆಲಿವರಿ. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ರಂಜಿತ್ ಸರ್ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಒಂದು ಒಳ್ಳೆ compact stove ತಂದ್ಬಿಟ್ಟಿದ್ದೀರಾ ಸರ್. ಫಸ್ಟ್ ಬಂದಾಗ ನನಗಿದು ಸ್ಟೋನೇ ಅನ್ಸಿಲ್ಲ, ಏನೋ ಒಂದು ಗ್ಯಾಜೆಟ್ ರಿಲೀಸ್ ಮಾಡ್ತಾ ಇದ್ದೀರಾ ನೋಡೋಣ ಅಂತ ಅನ್ಕೊಂಡೆ.
ಹೌದು ಸರ್.
ಫಸ್ಟ್ ಆಫ್ ಆಲ್ ಇದು ಇನ್ಫ್ರಾರೆಡ್ stove ಅಂದ್ರೆ ಏನು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್ ನಮಗೆ, ಏನು ಅಂತ ಹೇಳ್ಬಿಟ್ಟು.
ಸರ್, ಈಗ ಏನಂದರೆ ಇದು ಮೇನ್ ಥಿಂಗ್, ಮಾರ್ಕೆಟಲ್ಲಿ ಥರ ಥರದ ಸ್ಟವ್ಗಳಿದ್ದಾವೆ.
ಹಾಂ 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 ಹಾಂ
ಕರೆಂಟ್ ಕನ್ಸಂಪ್ಷನಲ್ಲಿ ನೋಡ್ಕೋಬೋದು, ಇಲ್ಲ ಗ್ಯಾಸಲ್ಲಿ ಆಗ್ಬೋದು, ವುಡ್ ಫೈರ್ಸಲ್ಲಿ ಆಗ್ಬೋದು, ಥರ ಥರ ಸ್ಟವ್ಗಳಿದ್ದಾವೆ.
ಹ್ಞೂ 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 ಸರಿ.
ಬಟ್ ಏನಂದರೆ ನಮ್ಗೆ ಯಾವುದು ಕಾಂಪ್ಯಾಕ್ಟ್ ಇಲ್ಲ ಸರ್. ಎಲ್ಲಾದರೂ ಕ್ಯಾರಿ ಮಾಡೋಣ ಅಂತಂದ್ರೂ ಕೂಡ ಟೆಕ್ನಾಲಜಿ ಪರವಾಗಿ ಕೂಡ ಅಪ್ಡೇಟಿವ್ ಆಗಿ ಮತ್ತು ಕರೆಂಟ್ ಕನ್ಸಂಪ್ಷನ್ ಕಡಿಮೆಯಾಗಿ ಈ ಥರ ಎಲ್ಲ ಝೋನ್ಗಳಲ್ಲಿ ನೋಡ್ಕೊಂಡು ಒಂದು ಅಪ್ಡೇಟಿವ್ ವರ್ಷನ್ ಅನ್ನೋದು ಬೇಕಾಗುತ್ತೆ.
ಹ್ಞೂ ಹ್ಞೂ ಬೇಕಾಗತ್ತೆ, ಬೇಕೇ ಬೇಕು.
ಎಲ್ಲ ಫೀಲ್ಡ್ಗಳಲ್ಲಿ ಅಪ್ಡೇಟಿವ್ ವರ್ಷನ್ ಬಂದಿದೆ, ಸ್ಟವ್ಗಳಲ್ಲಿ ಸ್ವಲ್ಪ ಲೇಟ್ ಆಗಿದೆ ಸರ್.
Okay okay okay.
ಅದು ಈಗ ಬಂದಿದೆ ಈ ಇನ್ಫ್ರಾರೆಡ್ ಕುಕ್ ಸ್ಟವ್ ಸರ್. ಇದು ಏನು
Cook top.
ಹಾಂ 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 ಹಾಂ
ಕುಕ್ಟಾಪ್ ಅಂತ ಹೇಳಿ. ಇದು ಏನು ಸ್ಪೆಷಾಲಿಟಿ ಅಂದರೆ ಇದರಲ್ಲಿ ನಿಮಗೆ ಬೇಗ ಅಡುಗೆ ಆಗೋದ್ರ ಜೊತೆಗೆ ಕರೆಂಟ್ ಕನ್ಸಂಪ್ಷನ್ ಕಡಿಮೆ ಇರುತ್ತೆ ಸರ್.
ಕರೆಂಟ್ ಸೇವಿಂಗಾ?
ಕರೆಂಟ್ ಸೇವಿಂಗ್ ಇರುತ್ತೆ.
ಹಾಂ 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 ಹಾಂ
ಮತ್ತು ನೋಡಲಿಕ್ಕೆ ನೋಡಿ ಎಷ್ಟು ಚಿಕ್ಕದಾಗಿ ಮುದ್ದು ಮುದ್ದಾಗಿ ಕಾಂಪ್ಯಾಕ್ಟ್ ಆಗಿದೆ.
ತುಂಬ ಕಾಂಪ್ಯಾಕ್ಟ್ ಆಗಿದೆ. ನೀವು ಅನ್ಕೊಂಡು ಇರಲ್ಲ, ಯಾರು ಕೂಡ ಅನ್ಕೊಳ್ಳಲ್ಲ.
ಹಾಂ
ಆ್ಯಂಡ್ ಎಸ್ಪೆಷಲಿ ನೀವೇನಾದರೂ ಗಿಫ್ಟಿಂಗ್ ಮಾಡಬೇಕು ಅಂತಂದರೆ ಗಿಫ್ಟಿಂಗ್ ಪರ್ಪಸ್ಗೆ ಹೇಳಿ ಮಾಡಿಸಿರುವಂಥದ್ದು.
ಹ್ಞೂ
ನೋಡಿದವರು ಖುಷಿಯಾಗ್ಬಿಡ್ತಾರೆ.
ಹೌದು ಸರ್,
ಗಿಫ್ಟ್ ತೊಗೊಂಡವ್ರು ಇದಾರಲ್ಲ, ನಿಜವಾಗ್ಲೂ ಖುಷಿಯಾಗ್ಬಿಡ್ತಾರೆ ಅಂತ ಹೇಳ್ಬೋದು. ಅಷ್ಟು ಯೂನಿಕ್ ಆಗಿ ಅಷ್ಟು ಚೆನ್ನಾಗಿದೆ ಸರ್. ಆಮೇಲೆ ಎಲೆಕ್ಟ್ರಿಕಲ್ ಅಂತ ಹೇಳ್ತೀರಾ ಇದು.
ಹೌದು sir.
So shock ಹೊಡೆಯೋದು, ಸೇವಿಂಗ್ ಅಲ್ಲಿ ಇದೆಲ್ಲ ಸೇಫ್ ಇದೆಯಾ?
Sir full high safe sir. Main thing ಇದರಲ್ಲಿ ಬರೋಂಥದ್ದು ಮೇಲೆ ಗ್ಲಾಸ್ ಬರುತ್ತೆ, ಗ್ಲಾಸ್ ಟಾಪ್ ಬರುತ್ತೆ.
ಹ್ಞೂ ಗ್ಲಾಸ್ ಟಾಪ್,
ಮತ್ತು ನಿಮಗೆ ಒಳಗಡೆ ಕರೆಂಟ್ ಏನಾದರೂ ಇರುತ್ತೋ ಇದೆಲ್ಲ ನಾನು ನಿಮಗೆ ಬೇಸಿಕಲ್ಲಿ ಹೇಳ್ಬೇಕಾದ್ರೆ ಒಳಗಡೆ ಟೋಟಲಿ ಪಿಂಗಾಣಿ ಇದರಲ್ಲಿ ಮೆಟಲಲ್ಲಿ ಬಂದಿರುತ್ತೆ ಸರ್. ಅದು ಪ್ಲಸ್ ಪಿಂಗಾಣಿ ಪ್ಲಸ್ ಸೆರಾಮಿಕ್ ಪ್ಲಸ್ ನಮಗೆ ಎಲೆಕ್ಟ್ರಿಕಲ್ ಐಟಮ್ ಬಂದಿರುತ್ತೆ ಮೆಟಲ್ದ್ರಲ್ಲಿ.
ಪಿಂಗಾಣಿ, ಸೆರಾಮಿಕ್. ಹ್ಞೂ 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 ಹ್ಞೂ
ಬಟ್ ನಿಮಗೆ ಫುಲ್ ಶಾಕ್ ಪ್ರೂಫ್ ಇರುತ್ತೆ ಸರ್. ಇದು ನೋಡಿ ಇಂಡಿಯನ್ ಮನೆ IS ಒಂದೇ ಅಲ್ಲ, ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಆಗಿದೆ sir.
IAF certificate.
IAF certified, international certified.
So internationally ಹಾಂ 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 ಹಾಂ
ಏನಂದರೆ ಇದು ಈ ಥರ ಈಗ US America ಇದರಲ್ಲೆಲ್ಲ ಕೂಡ ಟ್ರೆಂಡಿ ಪ್ರಾಡಕ್ಟ್ ಇದು. ಯಾಕೆಂದರೆ ಜಾಸ್ತಿ ಜನ ಯೂಸ್ ಮಾಡ್ತಿರೋಂಥದ್ದು. ಪ್ಲಸ್ ಎಲ್ಲ ಮನೆಗಳಿಗೂ ತುಂಬ ಸಿಂಪಲ್ ಆಗಿ ಗ್ಯಾಸ್ಗಂದ್ರೆ ಚೆನ್ನಾಗಿ ಯೂಸ್ ಆಗೋಂಥ ಪ್ರಾಡಕ್ಟ್ ಸರ್.
ಅಲ್ವಾ? ಸೊ ಯಾರ್ಯಾರು ಗ್ಯಾಸ್ ಕನೆಕ್ಷನ್ ಕಾಸ್ಟ್ಲಿ ಆಯ್ತಪ್ಪ, ಬೇಗ ಬೇಗ ಖರ್ಚಾಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಯಾರ್ಯಾರಿಗೆ ಕರೆಂಟ್ ಫ್ರೀ ಇದೆ ಅವರೆಲ್ಲರೂ ಕೂಡ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು.
ಹೌದು ಸರ್,
ಫ್ರೀ ಇಲ್ದಿದ್ದವರು ಯೂಸ್ ಮಾಡ್ಬೋದು. ಕಾರಣ ಏನಂತಂದರೆ ಕಡಿಮೆ ಯೂಸ್ ಮಾಡುತ್ತೆ, ಯೂನಿಟ್ಸ್ಗಳೇ ತುಂಬ ಕಮ್ಮಿ ಯೂಸ್ ಮಾಡೋದ್ರಿಂದ ನಿಮ್ಮ ಅಗತ್ಯಕ್ಕೆ ತಕ್ಕಾದಂಥ ಎಲ್ಲ ಪಾತ್ರೆಗಳನ್ನು ಕೂಡ ಇದ್ರ ಮೇಲೆ ರನ್ ಮಾಡ್ಬೋದು. ಅದು ತುಂಬ ಇಂಪಾರ್ಟೆಂಟು.
ರನ್ ಮಾಡ್ಕೋಬೋದು ಸರ್.
ಯಾಕಂತಂದ್ರೆ ಎಲೆಕ್ಟ್ರಿಕಲ್ stove ನಮ್ಮ ಮನೇಲೂ ಇದೆಯಲ್ಲ ಗುರು, electrical stove ಅಂತ ಹೇಳ್ತಾರೆ. ಆದರೆ ಈಗಿನ ಎಲೆಕ್ಟ್ರಿಕಲ್ stove ಗೆ ಇಂಡಕ್ಷನ್ ಬೇಸ್ ಬೇಕೇ ಬೇಕು,
ಬೇಕೇ ಬೇಕು. ಇಲ್ಲಾಂದರೆ SS bowls ಮಾತ್ರ ಇಟ್ಕೊಂಡು ರನ್ ಮಾಡ್ಕೋಬೇಕಾಗುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಮಾತ್ರ.
ಮಾಡ್ಕೋಬೇಕಾಗತ್ತೆ.
ಈಗ ಇದು all in one sir.
All in one ಮಣ್ಣಿನ ಪಾತ್ರೆ, ಇದ್ರ ಮೇಲೆ ಮಣ್ಣಿನ ಪಾತ್ರೆ ಕೂಡ ನಾವು ಇಟ್ಟು ಇವಾಗ ನಿಮಗೆ ಬಿಸಿ ಮಾಡಿ ತೋರಿಸ್ತೀವಿ.
ಮಡಿಕೆ ಪಾತ್ರೆ ಇಡ್ತೀರಾ
ಸೊ ಹೇಗಿರುತ್ತೆ, ಏನ್ ಕತೆ, ಒಂದು ಡೆಮೋ ತಗೊಂಡ್ಬಂದ್ಬಿಡೋಣ. ಹೋಗಿನ ಮುಂಚೆ NR corporation ಇನ್ನೇನೇನು ಪ್ರಾಡಕ್ಟ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್? ಈಗ ಜಾಸ್ತಿ ಪ್ರಾಡಕ್ಟ್ಸ್ ಲಾಂಚ್ ಆಗಿದ್ದಾವೆ. ಬುಲೆಟ್ ಮಿಕ್ಸಿಸ್ ಆಗ್ಬೋದು, ನಾರ್ಮಲ್ 1 HP capacity mixies ಅಂದರೆ ನಿಮಗೆ ಕಮರ್ಷಿಯಲ್ ವೈಸ್ ಯೂಸ್ ಆಗೋಂಥವು ಕಡಿಮೆ ಬಡ್ಜೆಟಲ್ಲಿ, ಯಾಕೆಂದರೆ ಮನೆಗೆ ಆಗಬೇಕು, ಕಮರ್ಷಿಯಲ್ಗೆ ಆಗಬೇಕು, ಆ ಥಾಟ್ ಪ್ರೊಸೆಸ್ಸಲ್ಲಿ ಲಾಂಚ್ ಮಾಡಿದ್ದೀವಿ ಸರ್.
ಹ್ಮ್ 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 ಓಕೆ.
ಬುಲೆಟ್ ಮಿಕ್ಸರ್ಸ್ ಇದಾವೆ, ಆಟೋಮೆಟಿಕ್ ಬುಲೆಟ್ ಮಿಕ್ಸರ್ಸ್ ಇದಾವೆ.
ಹ್ಮ್ ಹ್ಮ್
ನಿಮ್ಗೆ ಇನ್ನೂ ಬಂದರೆ ನಮ್ಮ ಸ್ಟೋರ್ ವಿಸಿಟ್ ಮಾಡಿದ್ರೆಲ್ಲ, ವೆಬ್ಸೈಟ್ ವಿಸಿಟ್ ಮಾಡಿದ್ರು ಜಾಸ್ತಿ ಪ್ರಾಡಕ್ಟ್ಸ್ ಇದಾವೆ, ಎಲ್ಲ ಒಂದು ಕ್ರಾಸ್ ಚೆಕ್ ಮಾಡ್ಕೋಬೋದು ಸರ್.
ಅಲ್ವಾ?
ಹೌದು ಸರ್, ವೆಬ್ಸೈಟ್ ಕೂಡ ಇದೆ ಸರ್.
ವೆಬ್ಸೈಟ್ ಕೂಡ ಇದೆ. ಸೊ ವೆಬ್ಸೈಟಲ್ಲಿ ಎಲ್ಲ ನೋಡಿ ನೀವು, ಕೂಲರಿಂದ ಹಿಡಿದು ಮಿಕ್ಸಿಯಿಂದ ಹಿಡಿದು ಹೀಟರಿಂದ ಹಿಡಿದು ಯಾವುದು ಬೇಕು ನಿಮಗೆ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಹತ್ತಾರಲ್ಲ 50-100 ಪ್ರಾಡಕ್ಟ್ಗಳು ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಸದ್ಯಕ್ಕೆ ನಮ್ಮ ಇಂಡಕ್ಷನ್ ಕುಕ್ ಟಾಪ್ ರೆಡಿ ಇದೆ ಸರ್. ಒಂದು ಡೆಮೋ ಕೊಡಬೇಕು, ಹಾಗೆ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಹೇಗೆ, ಏನೇನು ಇರುತ್ತೆ, ಹೇಗೆ ಯೂಸ್ ಮಾಡೋದು, ಒಂದು ಡೆಮೋಗೆ ಹೋಗ್ಬಿಡೋಣ.
ಹೌದು ಸರ್. ಹೌದು, ಹೋಗೋಣ ಸರ್, ರೆಡಿ ಸರ್.
ಹಾಗಾದ್ರೆ ಮಾಡೇ ತೋರಿಸ್ಬಿಡೋಣ ಅನ್ಸುತ್ತೆ.
ಮಾಡೇ ತೋರ್ಸೋಣ, ಡೈರೆಕ್ಟಾಗಿ ತೋರ್ಸೋಣ ಸರ್.
ಸೊ ಬನ್ನಿ ವೀಕ್ಷಕರೇ, ಇಲ್ಲೇ ಇದೆ, ಸ್ಟಾರ್ಟ್ ಮಾಡೋಣ ಬನ್ನಿ ಸರ್. ರಂಜಿತ್ ಸರ್, ಡೆಮೋಗೆ ರೆಡಿ ಆಗಿಬಿಟ್ಟಿದ್ದೀರಾ?
ಹೌದು ಸರ್.
ಓಕೆ ಸರ್, ಫಸ್ಟು ನಾನು ಕೇಳುವಂಥದ್ದು ವೇರಿಯಂಟ್ಸ್.
ಹಾಂ ಸರ್.
ಇದೇನಿದು, ಒಂದು ಗೋಲ್ಡ್ ಇದೆ, ಇನ್ನೊಂದು ಬ್ಲೂ ಇದೆ, ಇದೇನು ಏನು ಡಿಫ್ರೆನ್ಸ್ ಇದಕ್ಕೆ?
ಹೌದು ಸರ್, ಹೌದು ಸರ್. ಸರ್ ಇಲ್ಲ, ಎಲ್ಲ ಸೇಮೇನೆ ಸರ್, ಎಲ್ಲ ಏನು ಡಿಫ್ರೆಂಟ್ ಏನಿಲ್ಲ, ಎಲ್ಲ ಸೇಮೇನೆ.
ಹಾಂ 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 ಸೊ ಇದು ಬ್ಲೂ, ಇದು ಗೋಲ್ಡು, ಬಟ್ ಇದು ಗ್ಲಾಸ್ ರಿಫ್ಲೆಕ್ಷನ್ ಇದೆ, ಇದು ಮ್ಯಾಟ್.
ಕಲರ್ಸ್ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಅಷ್ಟೇ ನಾನು. ಗೋಲ್ಡು. ಹೌದು ಸರ್, ಆ ಥರ ಸರ್. ಹೌದು ಸರ್, ಮ್ಯಾಟ್. ಆ ಡಿಫ್ರೆಂಟ್ ಎಲ್ಲ ಫೀಚರ್ಸ್ ಎಲ್ಲ ಸೇಮ್ ಸರ್, ಅದರಲ್ಲಿ ಏನು ಚೇಂಜಸ್ ಏನಿರಲ್ಲ, ಎಲ್ಲ ಸೇಮ್ ಇರ್ತವೆ.
ಓ, ಇದು ಎರಡು ಆಪ್ಷನ್. ಹಾಂ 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 ಚೇಂಜಸ್ ಏನೂ ಬರೋದಿಲ್ಲ.
ಹಾಂ ಹೌದು.
ಒಂದೆರಡು ಕ್ವಶನ್ಸ್ ಇದೆ ಸರ್.
ಹಾಂ ಸರ್.
ಲೈಕ್ ಇದ್ರದ್ದು ಸೈಜ್ ಏನು ಬರುತ್ತೆ ಸರ್ ಇದು?
ಸರ್ ಇದು 11 ಇಂಚಿಗೆ 14 ಇಂಚು ಬರುತ್ತೆ ನೋಡಿ ಸರ್. ಈ ಥರ ಮೆಜರ್ ಮಾಡಿಕೊಂಡ್ರೆ 11 ಇಂಚು ಬರುತ್ತೆ.
ಸರಿ,
11 ಇಂಚು ಅಂದರೆ 1 ಫೀಟ್ಗೆ ಅಂದರೆ 1 ಇಂಚು ಕಡಿಮೆ ಬರುತ್ತೆ. ಈ ಕಡೆಯಿಂದ ಈ ಕಡೆಗೆ 14 ಇಂಚು ಬರುತ್ತೆ ಸರ್.
ಹಂಗೆ 14, ಸೊ 11 by 14.
14 ಇಂಚಸ್ ಬರುತ್ತೆ, 11 by 14 inches ಬರುತ್ತೆ ಸರ್.
ಓಕೆ, ಆಮೇಲೆ ಇದನ್ನು AH ಏನಾದರೂ ಬೇಕಾ? ಮಾಮೂಲಿ ಕರೆಂಟಲ್ಲೂ ರನ್ ಮಾಡ್ಬೋದಾ?
ಸರ್ 6 ಆ್ಯಂಪ್ ಸಾಕೆಟಲ್ಲಿ ರನ್ ಆಗುತ್ತೆ ಸರ್.
ಹಾಂ ಹಾಂ, ತೋರಿಸಿ ಸ್ಯಾಮ್.
ಅಂಥದ್ದೇನು ಬೇಕಿಲ್ಲ.
ಹಾಂ ಹಾಂ ಹಾಂ
ಇದರ ನಾವೀಗ 6 ಆ್ಯಂಪ್ಸ್ ಯೂಸ್ ಮಾಡ್ತಿದ್ದೇವೆ.
ಹಾಂ ಹಾಂ, ಸರಿ.
ನನಗೆ ಎಕ್ಸ್ಟೆಂಡ್ ಬಾಕ್ಸ್ ಇದೊಂದೇ ಇದೆ, ಬಟ್ ಏನು 6 ಆ್ಯಂಪ್ಸಲ್ಲಿ ಕೂಡ ಯೂಸ್ ಆಗುತ್ತೆ, ತೊಂದರೆ ಅಂದರೆ ನಿಮಗೆ 220 ವೋಲ್ಟ್ಸೇ ಸರ್.
ಕಾಮನ್ ಇದರಲ್ಲೂ ಕೂಡ ರನ್ ಆಗುತ್ತೆ.
ವಾಟರ್ ಇದು ಕನ್ಸಂಪ್ಷನ್, ಪವರ್ ಕನ್ಸಂಪ್ಷನ್ 220 ವೋಲ್ಟ್ಸೇ ನಮಗೆ 220 ವೋಲ್ಟ್ಸೇ ತಗೊಳ್ಳೋಂಥದ್ದು ಆ ಥರ
ಜಸ್ಟ್ 220 ವೋಲ್ಟ್ಸಲ್ಲಿ ರನ್ ಆಗುತ್ತೆ. ಓಕೆ ಸರ್, ಕಂಪ್ಲೀಟಾಗಿ ಎಷ್ಟೊತ್ತು ಇದನ್ನು ರನ್ ಮಾಡ್ಬೋದು?
ಸರ್. ನಾವು ಕಂಪ್ಲೀಟಾಗಿ 4 ಅವರ್ಸ್ ರನ್ ಮಾಡ್ಬೋದು ಕಂಟಿನ್ಯೂಸ್ಲಿ.
ಸರಿ.
ನಿಮಗೆ ಎಲ್ಲ ಮಾರ್ಕೆಟಲ್ಲಿ ಬರೋ 1 ಅವರ್ 2 ಅವರ್ಸ್ ರನ್ ಮಾಡೋಂಥದ್ದು ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಮಗೇನಂದರೆ ಈ ಟೆಕ್ನಾಲಜಿ, ಅಪ್ಡೇಟೆಡ್ ಟೆಕ್ನಾಲಜಿಯಲ್ಲಿ 4 ಅವರ್ಸ್ ಕಂಟಿನ್ಯೂಸ್ ಆಗಿ ರನ್ ಮಾಡ್ಬೋದು.
ಹ್ಞೂ ಹ್ಞೂ
4 ಅವರ್ಸ್ ಅಂದರೆ ನಿಮಗೆ ಜಾಸ್ತಿವರೆಗೂ ಊಟ, ಜಾಸ್ತಿ ಥರ ಊಟಗಳಾಗೋಗ್ಬಿಡ್ತವೆ, ರೆಡಿ ಆಗೋಗ್ಬಿಡ್ತವೆ ಸರ್.
ಹ್ಞೂ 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 ಸಾಕಾಗತ್ತೆ ಅಂತ ಹೇಳ್ತಾರೆ.
ಅದು ಫಾಸ್ಟ್ ಹೀಟಿಂಗ್ ಬರೋ ಕಾರಣ ನಿಮಗೆ ಬೇಗ ಊಟ ಆಗುತ್ತೆ, ಬೇಗ ಅಡುಗೆ ಮಾಡ್ಕೋಬೋದು ನೀವು ಆ ಥರ.
ಓಕೆ, ಆಮೇಲೆ ಇದರಲ್ಲಿ ಯಾವ್ಯಾವ ರೀತಿ ಪಾತ್ರೆಗಳನ್ನು ಇಡ್ಬೋದು ಸರ್?
ಸರ್ ಇದರಲ್ಲಿ ನೀವು ನೋಡ್ಕೋಬೋದು, ನಾನು ನಿಮಗೆ ಆ ಕಂಪ್ನಿ ಕಡೆಯಿಂದ ಮ್ಯಾನ್ಯಲ್ ಬಗ್ಗೆ ತೋರಿಸ್ಬಿಡ್ತೇನೆ.
ತೋರಿಸಿ ಅದನ್ನ, ತೋರಿಸ್ಬಿಡಿ ಸರ್. ಇದು
ಒಂದು ನೋಡಿ, SS stainless steel pot sir.
ಹ್ಞೂ
ಕುಕ್ಕರ್ಗಳು ನಿಮಗೆ ಸೆರಾಮಿಕ್ ಪಾಟ್ ಇದೆ, ಅಂದರೆ ನಿಮಗೆ ಟೈಲ್ಸಲ್ಲಿ ಅಂತ ಬರ್ತದಲ್ಲ ಆ ಪಾತ್ರೆಗಳು ಯೂಸ್ ಮಾಡ್ಕೋಬೋದು.
ಹ್ಞೂ ಹೌದೌದು, ಸರಿ.
ಫ್ರೈಯಿಂಗ್ ಪ್ಯಾನ್ಸು, ಯಾವುದೇ ಥರ ಫ್ರೈಯಿಂಗ್ ಪ್ಯಾನ್ಸ್ ನೀವು ಯಾವುದೇ ಥರ ಅಡುಗೆ ಮಾಡ್ಕೋಬೋದು ಸರ್ ಇದರಲ್ಲಿ.
ಹ್ಞೂ
ನೋಡಿ, ಇದು ಪರ್ಪಲ್ ಸ್ಯಾಂಡ್ ಪಾಟ್ ಅಂತ ಹೇಳಿ, ಅಂದರೆ ಮಡಿಕೆ ಕೂಡ ಯೂಸ್ ಮಾಡ್ಕೋಬೋದು.
ಹ್ಞೂ
ಮತ್ತು ನಿಮಗೆ high temperature glass ball ಕೂಡ ಇಟ್ಕೋಬೋದು ಸರ್. ಇದ್ರ ಮೇಲೆ ಗ್ಲಾಸ್ ಬಾಲ್ ಇಡ್ಬೋದು, ಬಟ್ ಗೇಜ್ ಇರೋಂಥದ್ದು ಹೈ ಟೆಂಪ್ರೇಚರ್ ಇರೋಂಥದ್ದು ಆ ಥರದ್ದು ಬೇಕಾಗುತ್ತೆ.
ಗ್ಲಾಸ್ ಬೌಲು ಇಡ್ಬೋದಾ? ಗೇಜ್ ದಪ್ಪ ಇರಬೇಕು. ಹ್ಞೂ
ನಾರ್ಮಲ್ ಇಟ್ಟರೆ ಕ್ರ್ಯಾಕ್ ಬರೋ ಚಾನ್ಸ್ ಇರ್ತವೆ ಸರ್. ಮತ್ತು ನಿಮಗೆ ಇದು ಎನಾಮಿಲ್ ಬೇಷನ್ ಅಂತ ಹೇಳಿ ಇವುಗಳಲ್ಲೆಲ್ಲ ಫ್ರೈ ಮಾಡ್ತಾರೆ, ಇಲ್ಲಾಂದರೆ ಆಮ್ಲೆಟ್ ಥರ ಹಾಕ್ಕೊಳ್ತಾರೆ, ನಿಮಗೆ ಕಬಾಬಿ ಥರವೆಲ್ಲ ಇದರಲ್ಲಿ ಮಾಡ್ಕೊಳ್ತಾರೆ.
ಹ್ಞೂ
ಆ ಥರದ್ದು ಚೆನ್ನಾಗಿ ಫ್ರೈ ಐಟಮ್ಸ್ ಇದರಲ್ಲಿ ಯೂಸ್ ಮಾಡ್ತಾರೆ.
ಸರಿ. ಹ್ಞೂ
ಮತ್ತು ನಿಮಗೆ ಇದು pressure cooker sir, gas pressure cooker, ಯಾವುದೇ ಥರದ ಪ್ರೆಷರ್ ಕುಕ್ಕರ್ ಯೂಸ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅಲ್ಯೂಮಿನಿಯಂ ಪಾಟ್ಸ್ ಇರ್ತವೆ, ಅದು ಯೂಸ್ ಮಾಡ್ಕೋಬೋದು. ಅದೆಲ್ಲ ಬಿಟ್ಟು ನೀವು ಸಪ್ರೇಟಾಗಿ ಗ್ರಿಲ್ ಕೂಡ ಮಾಡ್ಕೋಬೋದು ಸರ್. ನೀವು ಬಾರ್ಬಿಕ್ಯೂ ಗ್ರಿಲ್, ನೀವು ತಂಡೂರಿ ಎಲ್ಲ ಮಾಡ್ತಾರೆ ಫೈರ್ ಮೇಲೆ, ಆ ಥರ ಇದ್ರ ಮೇಲೆ ಕೂಡ ನೀವು ಆರಾಮಾಗಿ ಮಾಡ್ಕೋಬೋದು ಸರ್.
ಗ್ರಿಲ್ ಹಾಂ ಹಾಂ ಮಾಡ್ಕೋಬೋದು.
ಹೌದು ಸರ್.
ಸೊ ಇನ್ನೊಂದು ಹೇಳಿ, ಲೈಕ್ ಯಾವ್ಯಾವ ಅಡುಗೆಗಳನ್ನು ಮಾಡ್ಬೋದು ಇದರಲ್ಲಿ?
ಹ್ಞೂ
ನಾನೇ ಕೇಳ್ತಾ ಹೋಗ್ತೀನಿ. ಹಾಲು ಕಾಸ್ಬೋದಾ?
ಕಾಯಿಸ್ಕೋಬೋದು ಸರ್, ಟೀ ಮಾಡ್ಕೋಬೋದು ಸರ್, ನೀರು ಕಾಯಿಸ್ಬೋದು ಸರ್, ಸಾಂಬಾರು ಮಾಡ್ಬೋದು ಸರ್, ರೈಸು ಮಾಡ್ಬೋದು ಸರ್.
ಟೀ ಮಾಡ್ಬೋದಾ? ನೀರು ಕಾಸ್ಬೋದಾ? ಸಾಂಬಾರು ಮಾಡ್ಬೋದಾ? ರೈಸ್ ಮಾಡ್ಬೋದಾ? ಪಲ್ಯ ಪುಳಿಯೋಗರೆ ಎಲ್ಲ ಮಾಡ್ಬೋದಾ ಸರ್?
ಸರ್ ಏನಾದರೂ ಮಾಡಿ ಸರ್, ಬಿರಿಯಾನಿ ಕೂಡ ಮಾಡ್ಬೋದು ಸರ್.
ಬಿರಿಯಾನಿ ಮಾಡ್ಬೋದಾ? ಹಾಂ,
ಮನೆಗಳಿಗೆ ಕಾಂಪ್ಯಾಕ್ಟಾಗಿ fast heating, fast cooking sir, time save, current save ಕೂಡ ಆಗುತ್ತೆ ಸರ್.
fast ಅಂತೀರಾ? ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಆ ಥರ ಯಾವುದೇ ಥರ ಪಾತ್ರೆ ಇಟ್ಕೊಳ್ಳಿ, ರನ್ ಮಾಡ್ಕೋಬೋದು ಸರ್.
ಓಕೆ, ಸೊ ಎಲ್ಲ ರೀತಿಯ ಅಡುಗೆಗಳನ್ನು ಕೂಡ ಮಾಡ್ಬೋದು ಅಂತೀರಾ?
ಎಲ್ಲ ರೀತಿಯ ಅಡುಗೆಗಳನ್ನು ಮಾಡ್ಕೋಬೋದು ಸರ್. ಟೀ ಕೂಡ ನಿಮಗೆ ಗ್ಯಾಸಲ್ಲಿ 15 ನಿಮಿಷ ಆಗ್ತದೆ, 10 ನಿಮಿಷದಲ್ಲಿ ಆಗುತ್ತೆ ಸರ್.
ಹಾಂ ಹಾಂ ಹಾಂ, 10 ನಿಮಿಷದಲ್ಲಿ ಸರ್.
ಟೀ ಕೂಡ 10 ನಿಮಿಷದಲ್ಲಿ ಆಗುತ್ತೆ ಸರ್.
ಇವಾಗ ಯಾವ ಏನು ಡೆಮೋ ಕೊಡ್ತಾ ಇದ್ದಾರೆ? ಫಸ್ಟ್ ಯಾವ ಪಾತ್ರೆ ಇಡೋಣ?
ಸರ್ ಈಗ ಫೇಮಸ್ ಏನಂದರೆ ಅನಾದಿ ಕಾಲದ್ದು, ಹಳೆ ಕಾಲದ್ದು, ಟ್ರೆಡಿಷನಲ್ಲು ಮಣ್ಣಿನ ಪಾತ್ರೆ, ಅದನ್ನೇ ಇಡೋಣ ಸರ್.
ಹಾಂ, ಹ್ಞೂ, ಮಣ್ಣಿನ ಪಾತ್ರೆ. <laughs>
ನೋಡಿ, ಅದನ್ನ ಇಡೋಕೆ ಮುಂಚೆ ಒಂದ್ಸಲ ಹೇಳ್ಬಿಡ್ತೇನೆ ಸರ್.
ಹಾಂ ಸರ್, ತೋರಿಸಿ ತೋರಿಸಿ, ಏನೇನು ಬರುತ್ತೆ?
ನಿಮಗೆ ಇದು ಟೋಟಲಿ ಟಚ್ ಪ್ಯಾನಲ್ ಬರುತ್ತೆ. ಮತ್ತು ಟಚ್ ಪ್ಯಾನಲ್ ಅಂದರೆ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ನಿಮ್ಗೆ ಬಂದಿರುತ್ತೆ.
ಹಾಂ ಹಾಂ, ಹ್ಞೂ
ಇಲ್ಲಿ ಫ್ರೈಡ್ ಅಂತ ಹೇಳಿದ್ರೆ ನಿಮಗೆ ಚಿಕನ್ ಸಿಂಬಲ್ ಬಂದಿರುತ್ತೆ, ಫ್ರೈ ಮಾಡೋಂಥವು, ಬಾಬಿಕ್ಯೂ.
ಹ್ಞೂ ಹ್ಞೂ
ಇಲ್ಲ ನಿಮ್ಗೆ ಯಾವ ತಲೆನೇ ಬೇಡಪ್ಪ, ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅಂದರೆ ಡೈರೆಕ್ಟ್ಲಿ ನೀವು ಇದನ್ನು ನೋಡಿ, ಫಸ್ಟ್ ಈ ಥರ ಬೌಲ್ ಇಟ್ಕೊಳ್ಳಿ. ಇದ್ರ ಮೇಲೆ ಬೌಲ್ ಇಟ್ಟ ನಂತರ ಸಿಂಪಲ್ಲಾಗಿ ನೋಡಿ ಫಂಕ್ಷನ್ಸ್ ಇದಾವೆ ಇದರಲ್ಲಿ.
ಹ್ಞೂ ಹ್ಞೂ ಸ್ವಿಚ್ ಆನ್ ಮಾಡಬೇಕು.
ಫಸ್ಟ್ ಆನ್ ಸ್ವಿಚ್ ಆನ್ ಮಾಡಿ ಟಚ್ ಮಾಡಿ ಅಷ್ಟೇ. ಹಾಂ, ಸ್ವಿಚ್ಚು ಅಷ್ಟೇ.
ಹಾಂ
ಟಚ್ ಮಾಡಿದ್ಮೇಲೆ ಇಲ್ಲಿ ಫಂಕ್ಷನ್ಸ್ ಬರ್ತವೆ ಸರ್, ನೀವು ಯಾವುದಾದ್ರೂ ಆನ್ ಮಾಡ್ಕೋಬೋದು ನೋಡಿ. ಮತ್ತು ಇಲ್ಲಿ ವ್ಯಾಲ್ಯೂಮ್ ಸರ್, ನೀವು ಗ್ಯಾಸ್ ಏನಾದರೂ ಯೂಸ್ ಮಾಡ್ತೀರಾ ವ್ಯಾಲ್ಯೂಮ್ ಬಟನ್ ಸೇಮ್ ಅದೇ ವ್ಯಾಲ್ಯೂಮ್ ಬಟನ್ ಸರ್.
ಹಾಂ
ನಿಮ್ಗೆ ಎಷ್ಟು ಬೇಕು ನೋಡಿ, 200 ವ್ಯಾಲ್ಯೂಮ್ ಬಟನ್ ಇದೆ ಇಲ್ಲಿ ಸೈಡಲ್ಲಿ.
ಓ, ಇಲ್ಲಿ ಮೇಲ್ಗಡೆ ವಾಲ್ಯೂಮ್ ಬಟನ್ ಇದೆ ಅದು ಸೈಡಲ್ಲಿ. ಓಕೆ, ಹಾಂ,
ಯಾವುದು ನೀವು ಗ್ಯಾಸ್ ಯಾವ ಥರ ರೈಸ್ ಮಾಡ್ತೀರಾ, ನಿಮ್ಗೆ ಎಷ್ಟು ಫ್ಲೇಮ್ ಬೇಕಾ, 200 ಬೇಕಾ, 400 ಬೇಕಾ, 600, ಮಿನಿಮಮ್ 200 ಬರುತ್ತೆ ಸರ್.
ಮಿನಿಮಮ್ ಹಾಕಿ, ಮಿನಿಮಮ್ ಹಾಕಿ, ಮಿನಿಮಮ್ಮು 200, ಮ್ಯಾಕ್ಸ್ ಹಾಕಿ.
ಮ್ಯಾಕ್ಸಿಮಮ್ ಬಂದು 2200ವರೆಗೂ ತೋರಿಸುತ್ತೆ ಸರ್.
ಓ, 2200ವರೆಗೂ ಕೂಡ ನಮ್ಗೆ ತೊಗೊಂಡೋಗುತ್ತಾ ಇದು?
ಹೌದು sir, fast heating 2200 sir. ನಿಮಗೆ ಬೇಗ ಫುಡ್ ಆಗುತ್ತೆ, ಬೇಗ ನೀವು ನಿಮ್ಗೆ ಏನು ಕೆಲಸ ಇದೆಯೋ ಪಟ ಪಟ ಮುಗಿಸ್ಕೋಬೋದು ಸರ್ ಇದರಲ್ಲಿ.
ಹಾಂ, ಆಪ್ಷನ್ ತೋರಿಸಿ ಅಲ್ಲಿ. ಫಸ್ಟು ಆನ್ ಆಫ್ ಬಟನ್ನು, ಎರಡನೇದಾಗಿ.
ಸರ್ ಇದು ಟೈಮರು, ನಿಮಗೆ 4 ಅವರ್ಸ್ ಒಳಗಡೆ ನಿಮಗೆ 5 ನಿಮಿಷ ಬೇಕಾ, 10 ನಿಮಿಷ ಬೇಕಾ, 20 ನಿಮಿಷ ಬೇಕಾ, ಇದರಲ್ಲಿ ಟೈಮ್ ಸೆಟ್ ಮಾಡ್ಕೋಬೋದು ಸರ್ ಆ ಥರ.
ಹಾಂ, ಹ್ಞೂ, ಸರಿ. ಹಾಂ,
ಮತ್ತು ನಿಮಗೆ ಇದು ಸೂಪ್ ಏನಾದರೂ ಮಾಡ್ಕೋಬೇಕಾ, ಸೂಪ್ಗಂತ ಸಪ್ರೇಟ್ ಸೆಟ್ಟಿಂಗ್ ಬರುತ್ತೆ.
ಸರಿ.
1100 ರೂಪಾಯಲ್ಲಿ ನಿಮಗೆ ಓವರ್ಫ್ಲೋ ಆಗಲ್ಲ, ಇದರ ಮೇಲೆ ಒಂದು ಕಾನ್ಸ್ಟೆಂಟಾಗಿ ಕುಕ್ ಆಗ್ತಾ ಇರುತ್ತೆ, ಹಾಲು ಕುಕ್ ಆಗುತ್ತೆ, ಈ ಥರ ಎಲ್ಲ ನಿಮ್ಗೆ ಅಲ್ಲೇ ಕುಕ್ ಆಗ್ತಾ ಬಂದು ಗ್ರೇವಿ ಥರ ಇದಾಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಅಲ್ಲೇ ಕುಕ್ ಆಗುತ್ತೆ. ಹಾಂ ಹಾಂ ಹ್ಞೂ
ಮತ್ತು ನಿಮಗೆ ಬಾಬಿಕ್ಯೂ ಏನಾದರೂ ನೀವು ಗ್ರಿಲ್ ಮಾಡ್ಕೋಬೇಕಾ, ಸುಟ್ಕೋಬೇಕು ಇದ್ರ ಮೇಲೆ ಆರಾಮಾಗಿ ಸುಟ್ಕೋಬೋದು ಸರ್ ನೀವು.
ಹ್ಞೂ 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 ಹ್ಞೂ.
ಮತ್ತು ಇದು ಫ್ರೈ, ಆ ಥರ ಯಾವುದೇ ಥರ ಪ್ಯಾನ್ ಇಟ್ಕೋಬೋದು, ಯಾವುದೇ ಥರ ಪಾತ್ರೆ ಇಟ್ಕೋಬೋದು, ಯಾವ ಥರ ಆದರೂ ಯೂಸ್ ಮಾಡ್ಕೋಬೋದು ಸರ್.
ಸೊ ಬೇಸ್ ಹೆಂಗಾದರೂ ಇರಲಿ, ಫ್ಲ್ಯಾಟ್ ಆಗಿರ್ಬೇಕಂತೇನಿಲ್ಲ.
ಹೆಂಗಾದರೂ ಇರಲಿ ಸರ್, ಪರವಾಗಿಲ್ಲ ಸರ್. ನಿಮಗೆ ನೋಡಿ ಇದು ಫ್ಲಾಟ್ ಬಂದರೆ ಒಳ್ಳೆಯದು, ಯಾಕೆಂದರೆ ನಿಮಗೆ 4 ಅಂಚಲು ಹೀಟ್ ಬರಬೇಕಂದ್ರೆ ಫ್ಲಾಟೇ ಬೇಕಾಗುತ್ತೆ.
ಹ್ಞೂ ಹಾಂ
ಈಗ ಮಡಿಕೆಗಳು ಏನು ಮಾಡ್ತಾರೆ ಅಂದರೆ ಕೆಲವರು ನೋಡಿ ಸರ್ ಇದು ಫ್ಲಾಟ್ ಇದೆ, ನಾವು ನೋಡಿ ತಗೊಂಬಂದಿದ್ದೇವೆ.
ಹಾಂ, ಓಕೆ ಓಕೆ, ಗುಡ್ಡೆ ಬರುತ್ತೆ.
ಇವು ಕೆಲವೇನಂದರೆ ಹಿಂಗೆ ಥರ ಬುಡ್ಡೆ ಬರುತ್ತೆ ಸರ್ ಕೆಳಗಡೆ, ಬುಡ್ಡೆ ಬಂದಾಗ ಇದ್ರ ಮೇಲೆ ಕರೆಕ್ಟಾಗಿ ಸೆಟ್ ಆಗಲ್ಲ.
ಹೌದೌದು.
ಮೇನ್ ಅದು ನಮಗೆ ಪಾತ್ರೆಗಳೆಲ್ಲ ಸೇಮ್ ಫ್ಲಾಟೇ ಬರ್ತವೆ.
ಹ್ಞೂ ಹ್ಞೂ
ಈ ಮಡಿಕೆ ತಗೊಳ್ಳುವಾಗ ಮಾತ್ರ ಹುಷಾರಾಗಿ ನೋಡ್ಕೊಂಡು ತಗೋಬೇಕಾಗುತ್ತೆ ಸರ್.
ತೊಗೊಬೇಕು ಅಂತ ಹೇಳ್ತೀರಾ.
ಹೌದು ಸರ್.
ಓಕೆ, ನಿಮ್ಮ ಪ್ರಕಾರ ಇದು ಇವಾಗ ಎಷ್ಟು ನಿಮಿಷಕ್ಕೆಲ್ಲ ನೀರು ಬಿಸಿ ಆಗುತ್ತೆ ಅಂತೀರಾ?
ಸರ್ 2ರಿಂದ 3 ನಿಮಿಷದಲ್ಲೆಲ್ಲ ಬಿಸಿಯಾಗಿ ಸ್ಟಾರ್ಟ್ ಆಗುತ್ತೆ ಸರ್.
ಬಿಸಿಯಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ?
ಹೌದು ಸರ್.
ಶಾಕಿಗೆ ಕುಡಿಯೋಲ್ಲ ತಾನೆ?
ಶಾಕ್ ಇಲ್ಲಲ್ಲ, ಇಲ್ಲಿ ಮುಟ್ಕೊಳ್ಳಿ ಸರ್.
ಇಲ್ಲೂ ತೊಂದರೆ ಇಲ್ವಾ?
ಎಲ್ಲಿ ಸರ್ ಇದೆಲ್ಲ ಸೆರಾಮಿಕಲ್ಲಿ ರೆಡಿ ಆಗಿಂತಿರೋದು, ಗ್ಲಾಸ್ ಐಟಮು ಸೆರಾಮಿಕ್ಕು, ನಿಮ್ಗೆ ಎಲ್ಲಿ ಕರೆಂಟ್ ಲೀಕೇಜ್ ಆಗಲ್ಲ ಸರ್.
ಓಹೋ, ಏನೂ ತೊಂದರೆ ಇಲ್ಲ ಅಂತೀರಾ?
ನಿಮ್ಗೆ ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಅಂತ ಹೇಳ್ತಿದ್ರೆ ನೀವು ಆ ಕ್ವಶನ್ ಕೇಳೋದು ಕರೆಕ್ಟ್ ಅಲ್ಲ ಸರ್ ಅದು.
ಹಾಂ ಹಾಂ ಹಾಂ. ಒಬ್ಬೊಬ್ಬೊಬ್ಬ ಸೊ ಆಲ್ರೆಡಿ ಬಿಸಿ ಸ್ಟಾರ್ಟ್ ಆಗೋಯ್ತು ಒಂದೇ ನಿಮಿಷದಲ್ಲಿ.
ಹೌದು ಸರ್, ಬಿಸಿ ಆಗ್ತದೆ ಅಷ್ಟೇ ಸರ್, ಬರ್ತಾ ಇರುತ್ತೆ. ಇನ್ನೂ ಇದು 2200 ಇದೆ ಸರ್.
ಹಾಂ ಹಾಂ, 2200 ಇಟ್ಬಿಡಿ ಸರ್, ಕಂಪ್ಲೀಟಾಗಿ ಇಟ್ಬಿಡೋಣ,
ಹಾಂ, ಇದು ಹಾಂ ಇಟ್ಬಿಟ್ರೆ ಇನ್ನೂ ಬೇಗ ಫಾಸ್ಟಾಗಿ ನಮಗೆ ಕುಕ್ ಆಗೋ ಚಾನ್ಸಸ್ ಇದೆ ಸರ್.
ಫಾಸ್ಟಾಗಿ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ, ಬರುತ್ತೆ ಸರ್.
ಸೊ ವೀಕ್ಷಕರೇ ನೋಡೋಣ, ಒಂದೆರಡು ನಿಮಿಷ ವೇಟ್ ಮಾಡೋಣ, ನೀರು ಬಿಸಿ ಆಗತ್ತಾ ಅಂತ ಕಾಯೋಣ ವೀಕ್ಷಕರೇ.
ಹೌದು. ಹ್ಞೂ
ಸರ್ ಇವಾಗ 2 ನಿಮಿಷ ಆಯಿತು.
ಹೌದು ಸರ್,
ಏನು ಸರ್ ಆಲ್ರೆಡಿ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ವೀಕ್ಷಕರೇ ನಾನು ನಿಮಗೆ ಝೂಮ್ ಹಾಕಿ ತೋರಿಸ್ಬಿಡ್ತೀನಿ, ನೀರು ಕುದೀತಾ ಇದೆ, ಆಲ್ರೆಡಿ ನೀರು ಕುದೀತಾ ಇದೆ.
ಹೌದು ಸರ್,
ಫಸ್ಟ್ ಟೈಮ್ ಸರ್ ನಾನು ಎಲೆಕ್ಟ್ರಿಕಲ್ stove ಮೇಲೆ ಮಣ್ಣಿನ ಮಡಿಕೆ ಅದು ನೀರು ಕುದಿಸ್ತಾ ಇರೋದು ನೋಡೋದು.
ಹೌದು ಸರ್, ಹೌದು ಸರ್.
ಸೊ ಹಾಂ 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 ಅಪ್ಡೇಟ್ ಆಗಬೇಕು.
ಎಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ ಸರ್, ನಾವು ಅಪ್ಡೇಟ್ ಆಗಬೇಕಷ್ಟೇ, ಅಪ್ಡೇಟ್ ಆಗಬೇಕು.
ಹಾಂ ಹಾಂ,
ಸೇಫ್ಟಿ ಪರವಾಗಿ ಕೂಡ ಹೈ ಸೇಫ್ಟಿ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇರಲ್ಲ.
ಏನು ತೊಂದರೆ ಇಲ್ಲ.
ಬಟ್ ಏನಂದರೆ ಇದರಲ್ಲಿಂದ ನೀರನ್ನು ಓವರ್ಫ್ಲೋ ಆಗಿ ಇದ್ರ ಮೇಲೆ ಬೀಳದೆ ನೋಡ್ಕೋಬೇಕು, ಅದೊಂದು ನೋಡ್ಕೋಬೇಕಷ್ಟೇ.
ಓಕೆ, ಬೀಳ್ದಂಗೆ ನೋಡ್ಕೋಬೇಕು.
ನಾನು ಇದ್ರ ಮೇಲೆ ನೀರು ಬೀಳಬಾರ್ದು ಯಾವಾಗ ಬಿಸಿ ಇದ್ದಾಗ.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ,
ತಣ್ಣಗಿದ್ದಾಗ ಬೇಕಾದ್ರೆ ನೀವು ಲೈಟಾಗಿ ತೇವದ ಬಟ್ಟೆ ತಗೊಂಡು ಕ್ಲೀನ್ ಮಾಡ್ಕೋಬೋದು ಸರ್, ತೊಂದರೆ ಇಲ್ಲ ತೇವದ ಬಟ್ಟೆ ಮೇಲೆ, ಅದು ತೊಂದರೆ ಇಲ್ಲ.
ಅದು ತೊಂದರೆ ಇಲ್ವಾ?
ಬಟ್ ಹೀಟ್ ಇದ್ದಾಗ ಮಾತ್ರ ಯಾವುದೇ ಕಾರಣಕ್ಕೂ ನೀರು ಬೀಳದೆ ನೋಡ್ಕೊಳ್ಳಿ ಅಷ್ಟೇ.
ಹಾಂ ಹಾಂ, ನೋಡ್ಕೋಬೇಕು. ಸೂಪ್ ಅಂತೂ ನೀರಂತೂ ಕಾಸಿದ್ರಿ ಸರ್.
ಹಾಂ ಹೌದು ಸರ್. ಹೌದು ಸರ್.
ಇವಾಗ ಒಂದು ಇದನ್ನು ಇಟ್ಬಿಡೋಣ, ಅಲ್ಯೂಮಿನಿಯಂ ಬೌಲಲ್ಲಿ ಇಟ್ಬಿಟ್ಟು ಇದನ್ನು ಕೂಡ ಎಷ್ಟು ಬೇಗ ನೀರು ಕಾಯುತ್ತೆ ಅಂತ ನೋಡ್ಬಿಡೋಣ.
ಹ್ಞೂ ಸರ್. ಹಾಂ, ನೋಡೋಣ ಸರ್, ತೆಗೆದುಬಿಡಲ ಸರ್?
ತೆಗೆದ್ಬಿಡಿ ಸರ್ ಅದನ್ನ. ಹಾಂ ಸರ್, ಇಟ್ಟಿದ್ದೀವಿ. ಸೊ ಇವಾಗ ಎಷ್ಟು ನಿಮಿಷದಲ್ಲಿ ನೀರು ಬಿಸಿ ಆಗುತ್ತೆ ನಿಮ್ಮ ಪ್ರಕಾರ?
ಹೌದು ಸರ್. ಸರ್, 3ರಿಂದ 4 ನಿಮಿಷದಲ್ಲಿ ನಿಮಗೆ ಹೊಕ್ಕುಗಳು ಬರ್ತವೆ ಸರ್.
ಹಾಂ, ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆಲ್ರೆಡಿ ಸ್ಟಾರ್ಟ್ ಆಯಿತು, ಬರ್ತಾ ಹೀಟ್ ಆಗ್ತಾ ಇದೆ.
ಸೊ ಹಾಂ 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 ಸೊ ವೀಕ್ಷಕರೇ,
ಇದು ನೋಡ್ಕೊಳ್ಳಿ ಸರ್, ಇದು ಸೆಟ್ಟಿಂಗಲ್ಲಿ 2200 ಇಟ್ಟಿದ್ದೀವಿ, ಅಂದರೆ ಹೈಯಲ್ಲಿ ಇಟ್ಟಿದ್ದೀವಿ ನಾವು.
2200. ಹಾಂ ಹಾಂ ಹಾಂ
ಈಗ ಸ್ಟಾರ್ಟ್ ಆಗುತ್ತೆ ನೋಡಿ, ಆಗಲೇ ನೀರೆಲ್ಲ ತಿರುಗ್ತಾ ಇದೆ, ರೆಡಿ ಆಗ್ತಾ ಇದೆ ಕುದಿಲಿಕ್ಕೆ.
ತಿರುಗ್ತಾ ಇದೆ, ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಟೀ ಗೀ ಮಾಡೋದಿದ್ರೆ ಮಾಡಿಬಿಡ್ಬೋದು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು. ಹ್ಞೂ ಹ್ಞೂ ಸರ್, ಕಾಯೋಣ.
ಓಕೆ, ಕಾಯೋಣ ಸರ್. ಸರ್ 2 ನಿಮಿಷ ಆಯಿತು.
ಹಾಂ ಸರ್, ಹೌದು ಸರ್,
ಸೊ ಈ ಥರ ಕುದಿಲಿಕ್ಕೆ ಶುರುವಾಯಿತು.
ಹೌದು ಸರ್, ಹೌದು ಹೌದು.
ಸೊ 2ರಿಂದ 5 ನಿಮಿಷ ಅಂತೂ ಬೇಕೇ ಬೇಕಲ್ವಾ?
ಹಾಂ ಸರ್, ಹೌದು ಸರ್, ಬೇಕಾಗುತ್ತೆ.
5 ನಿಮಿಷದಲ್ಲಿ ಕುದೀತಾ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ತುಂಬ ಚೆನ್ನಾಗಿದೆ ಸರ್ ಇದು.
ಹೌದು ಸರ್, ನೋಡ್ಲಿಕ್ಕೆ ಕಾಂಪ್ಯಾಕ್ಟು. ಎರಡನೇದು ನಾವು ಎಲ್ಲಾದರೂ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ ಹಾಂ
ನಮಗೆ ಬ್ಯಾಚ್ಲರ್ಸ್ಗೆ ಆಗ್ಬೋದು, ಚಿಕ್ಕ ಚಿಕ್ಕ ಫ್ಯಾಮ್ಲೀಸ್ಗೆ, ದೊಡ್ಡ ಫ್ಯಾಮ್ಲೀಸ್ಗೆ.
ಹ್ಞೂ ಹ್ಞೂ
ನಿಮಗೆ ಸ್ಟವ್ಗೆ ಅಂತ ದೊಡ್ಡ ಜಾಗ ಬೇಕಾಗಿರಲ್ಲ, ಚಿಕ್ಕ ಜಾಗದಲ್ಲಿ ಇಟ್ಕೋಬೋದು.
ಹೌದು. ಹಾಂ ಹಾಂ ಹಾಂ
ಚಿಕ್ಕ ಚಿಕ್ಕ ಫ್ಯಾಮ್ಲೀಸ್ ಇದಾವೆ, ಬೇಗ ಅಡುಗೆ ಮಾಡ್ಕೋಬೇಕು, ಎಲ್ಲರಿಗೂ ತುಂಬ ಸಿಂಪಲಾಗಿ ಸೆಟ್ ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಕುಕ್ಕರೆಲ್ಲ ಇಡ್ಬೋದಾ ಸರ್ ಇದ್ರ ಮೇಲೆ?
ಸರ್ ಕುಕ್ಕರ್ ಇಟ್ಕೋಬೋದು ಸರ್, ರೈಸ್ ಮಾಡ್ಕೋಬೋದು ಎಲ್ಲ.
ಏನು ತೊಂದರೆ ಇಲ್ಲ ಅಂತೀರ? ಹಾಂ ಹಾಂ ಪ್ರತಿಯೊಂದು.
ನಿಮಗೆ ಇದರಲ್ಲಿ ಮ್ಯಾನ್ಯಲ್ ಬುಕ್ಕೆಲ್ಲ ಇದೆ ಅಲ್ವಾ? ಪ್ರೆಷರ್ ಕುಕ್ಕರ್ಸ್ ಕೂಡ ಇದಾವೆ ಸರ್ ನೋಡಿ.
ಹಾಂ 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 ಹಾಂ
ಪ್ರೆಷರ್ ಕುಕ್ಕರ್ಸ್ ನೀವು ಯಾವುದೇ ಥರ ಬೌಲ್ಸನ್ನು ಇಟ್ಕೋಬೋದು ಸರ್ ಇದ್ರ ಮೇಲೆ.
ಯಾವುದೇ ರೀತಿ ಬೌಲ್ ಕೂಡ ಇಟ್ಕೋಬೋದು.
ಪ್ರೆಷರ್ ಕುಕ್ಕರ್ ಕೂಡ ಇಟ್ಕೋಬೋದು ಆ ಥರ.
Okay okay okay, super sir.
ಹ್ಞೂ
ಇದು ಡೆಮೋ.
ಹೌದು ಸರ್.
ವೀಕ್ಷಕರೇ, ಡೆಮೋ ಅಂತೂ ನೋಡಿದ್ರಲ್ಲ, ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ನೀವು ಮಣ್ಣಿನ ಪಾಟ್ ಮೇಲೆ ಆಗಲಿ, ಅಲ್ಯೂಮಿನಿಯಂ ಪಾತ್ರೆ ಆಗಲಿ, ಸ್ಟೀಲ್ ಆಗಲಿ, ಕುಕ್ಕರ್ ಆಗಲಿ, ಯಾವುದು ಬೇಕಾದರೂ ಕೂಡ ಮಾಡ್ಬೋದು. ಚಿಕ್ಕದಾಗಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಈ ಚಪಾತಿ ರೋಟಿ ಇದ್ರೆ ಟಕ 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 ಮಾಡ್ಬಿಡ್ಬೋದಲ್ವಾ ಸರ್ ಡೈರೆಕ್ಟಾಗಿ?
ಹ್ಞೂ ಸರ್, ಮಾಡ್ಕೋಬೋದು ಸರ್. ಹೌದು ಸರ್, ಹೌದು ಹೌದು ಹೌದು, ಡೈರೆಕ್ಟಾಗಿ ಮಾಡ್ಕೋಬೋದು ಸರ್, ಮಾತು ಇಲ್ಲ ಕತೆ ಇಲ್ಲ.
<laughs> ಸೊ ಯಾರ್ಯಾರು ಬ್ಯಾಚುಲರ್ಸ್ ಎಲ್ಲ ಇರ್ತೀರಲ್ವ, ನಿಮಗಂತೂ ಇದು ಒಂದು ವರದಾನ ಅಂತ ಹೇಳ್ಬೋದು.
ಹಾಂ
ಯಾಕಂತಂದ್ರೆ ಟಕ ಟಕ ಅಡುಗೆಗಳಾಗ್ತವೆ. ಟೀ ಮಾಡ್ತೀರಾ, ಕಾಫಿ ಮಾಡ್ತೀರಾ, ಏನು ಮಾಡ್ತೀರಾ ನೀವು, ರೋಟಿ ಮಾಡ್ತೀರಾ, ಸಬ್ಜಿ ಮಾಡ್ತೀರಾ, ಸಾರು ಮಾಡ್ತೀರಾ, ಅನ್ನ ಮಾಡ್ತೀರಾ, ಪ್ರತಿಯೊಂದು ಕೂಡ ಟಕ್ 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 ಅಂತ ಆಗ್ಬಿಡುತ್ತೆ. ಸೊ ಬ್ಯಾಚುಲರ್ಗೆ ಅಷ್ಟೇ ಅಲ್ಲ, ಫ್ಯಾಮಿಲಿಯವ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸರ್, ಇವಾಗ ಒಂದು ಬೆಸ್ಟ್ ಪ್ರೈಸ್ ಕೊಟ್ಬಿಡಿ ಸರ್ ಇದಕ್ಕೆ. ಇಡೀ ಕರ್ನಾಟಕದಲ್ಲಿ ಈ ಥರ ಬೆಲೆ ಇರಬಾರ್ದು, ಆ ಥರ ಬೆಲೆ ಕೊಡಿ ಸರ್.
ಸರ್, ಕರ್ನಾಟಕದಲ್ಲೆಲ್ಲ ಇಂಡಿಯಾದಲ್ಲೇ ಇಲ್ಲ ಸರ್ ಈ ಪ್ರೈಸು, ಆ ಥರ ಪ್ರೈಸಲ್ಲಿ ಕೊಡ್ತಿದ್ದೀವಿ.
ಹಾಂ, ಅಷ್ಟೊಂದು ಬೆಲೆ ಕೊಡ್ತಾ ಇದ್ದೀರಾ?
ಏಕೆಂದರೆ ಏನಿಲ್ಲ, ಹೋಲ್ಸೇಲ್ ರೇಟೇ ಇರುತ್ತೆ ಇದು.
ಹೇಳಿ ಹೇಳಿ ಹೇಳಿ. ಹ್ಞೂ ಹ್ಞೂ ಹ್ಞೂ
ನಿಮಗೆ ಇದು ಬಂದು 3000 ರುಪೀಸ್ ಬೀಳುತ್ತೆ ಸರ್, ನಿಮಗೆ 3000 ರೂಪಾಯಿ ಬೀಳುತ್ತೆ.
3000. ಹಾಂ ಹಾಂ
ಬಟ್ ಈ ಪ್ರೈಸ್ ಬಂದು ನಿಮಗೆ ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ, ಅಮೆಜಾನ್ನಲ್ಲಿ ಎಲ್ಲ ಚೆಕ್ ಮಾಡಿದ್ರೆ 3,500ದಿಂದ 4,500ವರೆಗೂ ರೇಟ್ಗಳಿದ್ದಾವೆ ಅಮೆಜಾನ್ನಲ್ಲಿ.
ಹ್ಞೂ ಅಷ್ಟಿದೆ.
ಹೌದು ಸರ್, ಅಷ್ಟಿದೆ. ಕ್ವಾಲಿಟಿ ಕೂಡ ಅದೇ ಸರ್, IAF ಅಂದರೆ ನಿಮಗೆ ಇಂಟರ್ನ್ಯಾಷನಲ್ ಸರ್ಟಿಫೈಡ್, ISO ಕೂಡ ಸರ್.
ಹ್ಞೂ ಹ್ಞೂ
ಒಳ್ಳೆ high quality material use ಮಾಡಿರೋಂಥದ್ದು, plus ಅದ್ರ ಜೊತೆಗೆ ಒಳ್ಳೆ ಕ್ವಾಲಿಟಿ ಇರೋಂಥದ್ದು ಸರ್ ಮೇನ್ ಅದು.
okay ಓಕೆ. ಸೊ ವೀಕ್ಷಕರೇ, 3000 ರೂಪಾಯಿ ಅನೌನ್ಸ್ ಮಾಡಿದ್ದಾರೆ. ಜೊತೆಯಲ್ಲಿ ಸರ್ ಶಿಪ್ಪಿಂಗಿಗೆ ಏನು ಚಾರ್ಜಸ್ ತೊಗೊತಾ ಇದ್ದೀರಾ?
ಸರ್ ಶಿಪ್ಪಿಂಗು ನಮ್ಮ NR corporation ಕಡೆಯಿಂದ ಯಾವುದೇ ಪ್ರಾಡಕ್ಟ್ ಆಗ್ಬೋದು, ಫ್ರೀ ಡೆಲಿವರಿನೇ ಇರುತ್ತೆ sir.
Free delivery all over Karnataka, all over India.
Free delivery all over India ಇರುತ್ತೆ sir. All over India ಕೂಡ ಇರುತ್ತೆ ಸರ್. ಆಲ್ ಓವರ್ ನಮ್ಮ ಕರ್ನಾಟಕದಾದ್ಯಂತ ಕೂಡ ಮನೆವರೆಗೂ ಇರುತ್ತೆ ಸರ್.
So ನಿಮ್ಮ ಮನೆ ಬಾಗಿಲಿಗೆ ಇದು ಉಚಿತವಾಗಿ ಡೆಲಿವರಿ ಮುಖಾಂತರ ಬರುತ್ತೆ ವೀಕ್ಷಕರೇ. 3000 ರೂಪಾಯಿ ಏನು ಅಮೌಂಟ್ ಇದೆ ಅದನ್ನೊಂದೇ ಪೇ ಮಾಡಿದ್ರೆ ಸಾಕು. ಡೆಲಿವರಿ 500 ರೂಪಾಯಿ ಕೊಡಿ, 600 ರೂಪಾಯಿ ಕೊಡಿ, 1000 ರೂಪಾಯಿ ಕೊಡಿ, ಏನೂ ಕೇಳೋದಿಲ್ಲ.
ಏನೂ ಇರಲ್ಲ
ಸೊ 3000 ರೂಪಾಯಿಗೆ ನಿಮ್ಮ ಮನೆಗೆ ಬರುತ್ತೆ. ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ನೀವು ಕೇಳ್ಬೋದು, ನಮ್ಮ ಮನೇಲಿ ಇಂಡಕ್ಷನ್ stove ಇದೆ, stove ಇದೆ ಅಲ್ಲ, ಎಲೆಕ್ಟ್ರಿಕಲ್ stove ಇದೆ ಅಂತ ಹೇಳ್ಬಿಟ್ಟು. ಯಾವ ಎಲೆಕ್ಟ್ರಿಕಲ್ stove ಮಾಡದೇ ಇರೋ ಕೆಲಸನ ಇದು ಮಾಡ್ತಾ ಇದೆ. ಮಣ್ಣಿನ ಮಡಕೆ ಮೇಲೆ ಕೂಡ ನೀವು ಬೇಕಾದ್ರೆ ಅಡುಗೆನ ಮಾಡಬಹುದು.
ಅಡುಗೆ ಮಾಡ್ಬೋದು.
ತುಂಬಾ ಜನ ಮಣ್ಣಿನ ಮಡಕೆ ಮೇಲೆ ಮೀನ್ ಸಾರು ಮಾಡ್ಬಿಟ್ಟು ತಿನ್ಬೇಕು, ಚಿಕನ್ ಸಾರು ಮಟನ್ ಸಾರು ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ.
ಹೌದು
ಅದಕ್ಕೆ ಒಲೆನೇ ಹೂಡ್ಬೇಕಾಗತ್ತೆ, ಗ್ಯಾಸ್ ಮೇಲೇನು ಸರಿಯಾಗಲ್ಲ.
ಹೌದು ಸರ್, ಹೌದು ಹೌದು ಸರ್, ನಿಜ. ಗ್ಯಾಸ್ ಮೇಲೇನೂ ಆಗಲ್ಲ,
ಬಟ್ ಆದ್ರೆ ಇದರಲ್ಲಿ ನೀಟಾಗಿ ಆಗುತ್ತೆ ಅಡುಗೆ ಅಂತ ಹೇಳ್ಬೋದು.
ಆಗುತ್ತೆ ಸರ್. ಹೌದು
ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ನಾನಂತೂ ಒಂದು ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಿಮಗೆ ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಅಲ್ಲಿಂದ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ಪೇಮೆಂಟು ಶಿಪ್ಪಿಂಗ್ ಎಲ್ಲ ಯಾವ ಥರ ಇರುತ್ತೆ?
ಸರ್, ಪೇಮೆಂಟ್ಸ್ ಆನ್ಲೈನ್ ಪೇಮೆಂಟ್ಸ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ.
ಹ್ಮ್
ಯಾಕೆಂದರೆ ಕ್ಯಾಶ್ ಆನ್ ಡೆಲಿವರಿ ಬಂದಾಗ ನಮಗೆ ಪೇಮೆಂಟ್ಸ್ ಅಡಿಷನಲ್ ಆಗ್ತಿದೆ ಸರ್.
ಸರಿ.
ಅವ್ರಿಗೀಗ ನಾವು ನಮ್ಮ ಓನ್ ಕೊರಿಯರು ಪ್ರೊಫೆಷನಲ್ ಇದೆ ಸರ್, ಅದರಲ್ಲಿ ಒಂದು 100 ರೂಪಾಯಿ ಒಳಗಡೆ ನಾವು ಅವ್ರ ಮನೆಯವ್ರಿಗೆ ತಲುಪಿಸ್ತೇವೆ.
ಹ್ಮ್
ಅದು ನಮಗೆ ಸೆಟ್ ಆಗಿರೋಂಥದ್ದು.
ಸರಿ, ಸೆಟ್ ಆಗಿರೋದು.
ಈಗ ಅದು ಬಿಟ್ಟು ಅಮೆಜಾನ್ ಇಂಥ ಇವು ಇದ್ದಾವೆ, ಅಮೆಜಾನ್ ಶಿಪ್ಪಿಂಗ್ ಅಂತ ಹೇಳಿ, delivery.com ಅಂತ ಹೇಳಿ, ಇವೆಲ್ಲ ಕೂಡ 200-300 ರೂಪಾಯಿ ಚಾರ್ಜ್ ಮಾಡ್ತಾರೆ ಸರ್. ಸುಮ್ಮನೆ ಅವರು ನಿಮಗೂ ಲಾಸು ನಮಗೂ ಲಾಸ್ ಇರುತ್ತೆ ಸರ್.
ಓ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆದ ಕಾರಣ ನಾವು ಅದಕ್ಕೆಲ್ಲ ಪ್ರಿಫರ್ ಮಾಡ್ಲಿಕ್ಕೆ ಹೋಗ್ತಿಲ್ಲ. ನೀವು ಡೈರೆಕ್ಟಾಗಿ ನಮಗೆ ಕಾಲ್ ಮಾಡಿ ಬುಕ್ ಮಾಡ್ಕೋಬೋದು ಸರ್. ಇಲ್ಲ ಅಂತಂದರೆ ನಮ್ಮ ವೆಬ್ಸೈಟಲ್ಲಿ ಬುಕ್ ಮಾಡ್ಕೋಬೋದು. ಇಲ್ಲ ನೀವು ಡೈರೆಕ್ಟ್ ನಮ್ಮ ಬೆಂಗಳೂರಲ್ಲಿ ಶೋರೂಮ್ ಇದೆ, ಡೈರೆಕ್ಟ್ ಬನ್ನಿ. ಒಂದಲ್ಲ ಸರ್, ಒಂದು 10 ಪ್ರಾಡಕ್ಟ್ಸ್ ಇದಾವೆ, ಎಲ್ಲ ನೋಡಲಿ ಸರ್. ಅವ್ರಿಗೆ ಯಾವ್ದು ಇಷ್ಟ ಆದರೆ ಅವೆಲ್ಲ ತೊಗೊಂಡೋಗ್ಲಿ ಸರ್.
ತಗೊಂಡೋಗ್ಲಿ ಅಲ್ವಾ?
ಹೌದು ಸರ್.
ಸೊ ವೀಕ್ಷಕರೇ, ಹೆಂಗಪ್ಪ ಇವರು ಪೇಮೆಂಟ್ ಹಾಕ್ಬೋದು ಅಂತ ಯೋಚನೆ ಮಾಡೋ ಅಗತ್ಯ ಇಲ್ಲ. ನಾನು ಕೂಡ 2 ವರ್ಷದಿಂದ NR ಕಾರ್ಪೊರೇಷನ್ಗೆ ಬರ್ತಾ ಇದ್ದೀನಿ, ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಪ್ರಾಡಕ್ಟ್ ಮೇಲೆ ಪ್ರಾಡಕ್ಟ್ ಬರ್ತಾ ಇದೆ. ಇವಾಗಂತೂ ನಮ್ಮ KR Puram, ಇಲ್ಲೇನೆ KR Puram ಸರ್ಕಲಲ್ಲೇ ಇವ್ರದ್ದು ಆಫೀಸ್ ಆಗ್ಬಿಟ್ಟಿದೆ. ಎಲ್ಲಿದೆ ಸರ್ ಹೇಳ್ಬೋದು ಆಫೀಸ್ ಅಂತ ಹೇಳ್ಬಿಟ್ಟು?
ಸರ್, KR ಪುರಮಲ್ಲಿ ಎಕ್ಸ್ಟೆನ್ಷನ್ ಅಂತ ಹೇಳಿ, ಅಲ್ಲಿ ಜೋಸ್ ಆಲುಕಾಸ್ ಮತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಂತ ಹೇಳಿ ಆ ಶೋರೂಮ್ಸ್, ಗೋಲ್ಡ್ ಶೋರೂಮ್ಸ್ ಎರಡೂ ಕ್ವೈಟ್ ಆಪೋಸಿಟ್ ಸರ್.
ಹ್ಮ್ ಹ್ಮ್ ಹೌದು. ಹ್ಮ್
ಅದಕ್ಕೆ ಕ್ವೈಟ್ ಆಪೋಸಿಟಲ್ಲೇ ನಮ್ಮ NR corporation ಅಂತ ಬೋರ್ಡ್ ಕಾಣಿಸ್ತದೆ ನೋಡಿದ್ರೆ, ಆ ವೆಂಕಟೇಶ್ವರ ಅಯ್ಯಂಗಾರ್ ಬೇಕ್ರಿ ಅಂತೇಳಿ ಒಂದು ದೊಡ್ಡ ಕಾಂಪ್ಲೆಕ್ಸ್ ಇದೆ.
ಹ್ಮ್ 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 ಮೇಲ್ಗಡೆನೆ ನಿಮ್ದು ಆಫೀಸ್ ಇರುವಂಥದ್ದು.
ಕಾಂಪ್ಲೆಕ್ಸ್ ಒಳಗಡೆ ಫಸ್ಟ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇದೆ ಸರ್. ಹಾಂ ಹೌದು ಸರ್, ಹೌದು ಸರ್.
ಸೊ ಆಫೀಸ್ ಇಲ್ಲೇ ಇದೆ, ಜೊತೆಯಲ್ಲಿ ಕಂಪ್ಲೀಟ್ ಸ್ಟಾಕ್ಸ್ ಕೂಡ ಸಿಗುತ್ತೆ ಅಂಡ್ ಡೆಮೋ ಕೂಡ ಸಿಗುತ್ತೆ.
ಹ್ಞೂ
ಪ್ರತಿಯೊಂದನ್ನು ಕೂಡ ನೀವು ನೋಡಬಹುದು, ನೋಡಿ ಚೆಕ್ ಮಾಡಿ, ಬೇಕಾದ್ರೆ ನೀರನ್ನ ಕಾಸಿ ಟೀ ಮಾಡಿ ಕುಡ್ಕೊಂಡು ಬೇಕಾದ್ರೆ ಹೋಗಿ ಚೆಕ್ ಮಾಡಿ ತಗೊಂಡು ಹೋಗ್ಬೋದು.
ಕೊಡ್ಕೊಂಡು
ಅಷ್ಟೇ ಅಲ್ಲ, ಬೇಸಿಗೆ ಬೇವರಿಳಿತಾ ಇದೆ, ಕೂಲರ್ಗಳು ಬೇಕು, ಮನೆಗೆ ಒಂದು ಬುಲೆಟ್ ಮಿಕ್ಸಿ ಬೇಕು, ಚಿಕ್ಕ ಚಿಕ್ಕದಂಥ ಲೈಟ್ ಬೇಕು, ಜೊತೆಯಲ್ಲಿ ಹೀಟರ್ ಬೇಕು, ವುಡ್ stove ಬೇಕು, wood stove ಒಲೆ ಬೇಕು, ಯಾವ್ದು ಬೇಕು ಪ್ರತಿ ಬಾಡಿ ಮಸಾಜರ್ ಬೇಕು, ಸ್ಪೀಕರ್ ಬೇಕು, ಇನ್ನು ಅನೇಕ ಪ್ರಾಡಕ್ಟ್ಗಳು ತುಂಬಿ ತುಂಬಿ ಇಲ್ಲಿ ತುಳುಕ್ತಾ ಇದೆ ಅಂತ ಹೇಳ್ಬೋದು.
ಬಾಡಿ ಪೇನ್ಸಿಗೆ ಮಸಾಜರ್ ಬೇಕು. ಹೌದು ಸರ್.
ಜಸ್ಟ್ ಒಂದು ಬಾರಿ NR ಕಾರ್ಪೊರೇಷನ್ಗೆ ಭೇಟಿ ಮಾಡಿ ಮನೆಗೆ ಬೇಕಾದಂತಹ ಸೂಪರ್ ಅಪ್ಲಯನ್ಸಸ್ಗಳನ್ನ ತಗೊಂಡೋಗಿ ವೀಕ್ಷಕರೇ. ಸೂಪರ್ ಆಗಿ ಹೇಳಿದ್ರಿ. ಅಂಡ್ ಸರ್, ಇದೇ ತರ ಇನ್ನ ಪ್ರಾಡಕ್ಟ್ಗಳು ಬರ್ತಾ ಇರುತ್ತೆ NR corporation ಅಲ್ಲಿ,
sir, ಬರ್ತಾ ಇರುತ್ತೆ, ಬರ್ತಾನೆ ಇದ್ದಾವೆ, ಬರ್ತಾನೆ ಇರ್ತವೆ ಸರ್.
ಇನ್ನು ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ.
ರೆಗ್ಯುಲರಾಗಿ ಬರ್ತಾನೆ ಇರ್ತವೆ ಸರ್.
ಫೈನಲ್ ಆಗಿ ಮುಗ್ಸೋಕೆ ನಮ್ಮ ಮುಂಚೆ ಗ್ಯಾರಂಟಿ ವಾರಂಟಿ ಆಲ್ರೆಡಿ ನಾವು ಇದರ ಹೈಲೈಟ್ ಅಲ್ಲಿ ಹೇಳಿದ್ವಿ.
ಹೌದು ಸರ್, ಹೌದು ಸರ್.
ಲೈಫ್ ಟೈಮ್ ವಾರಂಟಿ ಹೆಂಗ್ ವರ್ಕ್ ಆಗುತ್ತೆ ಸ್ವಲ್ಪ ಹೇಳಿ ಸರ್ ನಮಗೆ.
ಸರ್, ಇದೇನಿಲ್ಲ, ನೀವು ನಮ್ಮ NR ಕಾರ್ಪೊರೇಷನಲ್ಲಿ ಯಾವುದೇ ಪ್ರಾಡಕ್ಟ್ ತಗೋಬೋದು.
ಹ್ಮ್ ಹ್ಮ್
ನಮ್ದೇನಿಲ್ಲ, ಈಗ ಇಂಡಿಯಾ ವೈಸ್ ಟೋಟಲ್ ಆಗಿ ಪ್ರತಿ ತಾಲೂಕಿಗೆ ಇಬ್ಬರಿಬ್ಬರಿಗೆ ಫ್ರಾಂಚೈಸನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ ವರ್ಕ್ ನಡೀತಾ ಇದೆ ಅದರ ವಿಷಯದಲ್ಲಿ.
ಫ್ರಾಂಚೈಸಿ ಕೊಡ್ತಾ ಇದ್ದೀರಾ? ಹಾಂ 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 ಓಕೆ.
ನಮ್ಮ ಎಲ್ಲ ಪ್ರಾಡಕ್ಟ್ಸು ನಿಮ್ಮ ಲೋಕಲಲ್ಲಿ ಸಿಗೋ ದಿನಗಳಿದಾವೆ ಮುಂದಿನ ದಿನ.
ಹ್ಮ್
ಅಲ್ಲೇ ನೀವು ಸರ್ವಿಸ್ ಕೂಡ ತಗೊಳ್ಳೋ ದಿನಗಳು ಕೂಡ ಇದಾವೆ ಸರ್. ಅದೇನಂದರೆ ಈಗ ಸದ್ಯಕ್ಕೆ ನಾವು ಸ್ವಲ್ಪ ವರ್ಕ್ ನಡೀತಾ ಇದೆ ಅದರಲ್ಲಿ. ನಿಮ್ಗೆ ಅದಕ್ಕಂತ ಹೇಳಿ ಲೈಫ್ ಟೈಮ್ ವಾರಂಟಿ ಇರುತ್ತೆ, ಸರ್ವಿಸ್ ಫ್ರೀ ಇರುತ್ತೆ ನಮ್ಮ ಕಡೆಯಿಂದ ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಕೂಡ.
ಏನಾದರೂ ಪಾರ್ಟ್ಸ್ ಹೋದರೆ ಅದು ಮಾತ್ರ ಎಕ್ಸ್ಚೇಂಜ್ ಮಾಡ್ಕೋಬೇಕಾಗುತ್ತೆ. ಗ್ಯಾರಂಟಿ ಪೀರಿಯಡಲ್ಲಿ ಮಾತ್ರ ನಿಮಗೆ ಫುಲ್ ಗ್ಯಾರಂಟಿನೇ ಇರುತ್ತೆ ಸರ್. ಈಗ ನಿಮಗೆ ಇದಕ್ಕೆ ಬಂದು ಸರ್, ಈ ಪ್ರಾಡಕ್ಟ್ ಬಂದು ಗ್ಯಾರಂಟಿ 1 ವರ್ಷ ಇರುತ್ತೆ.
ಸೊ ಗ್ಯಾರಂಟಿ ಎಷ್ಟಿದೆ ಇದಕ್ಕೆ?
ಲೈಫ್ ಟೈಮ್ ನೀವು ಎಷ್ಟು ದಿನ ನಮ್ಮ ಹತ್ರ ನೀವು ನಮ್ಮ ಪ್ರಾಡಕ್ಟ್ ತೊಗೊಂಡು ಎಷ್ಟು ದಿನಕ್ಕೆ ತೊಗೊಂಡು ಬಂದರೂ ಕೂಡ ನಮ್ಮವ್ರು ನಿಮಗೆ ಫ್ರೀಯಾಗಿ ಸರ್ವಿಸ್ ಕೊಡ್ತಾರೆ ಸರ್.
ಸರ್ವಿಸ್ ಕೊಟ್ಟೆ ಕೊಡ್ತಾರೆ.
ಹೌದು, ಏನಾದರೂ ಪ್ರಾಡಕ್ಟ್ ಹೋಗಿದೆಯಾ, ಏನಾದರೂ ಮೆಟೀರಿಯಲ್ ಹೋಗಿದೆ, ಅದಕ್ಕೆ ಮಾತ್ರ ಪೇ ಮಾಡ್ಕೊಳ್ಳಿ. ಆಫ್ಟರ್ ಗ್ಯಾರಂಟಿ ವಾರಂಟಿ ಕ್ಲೈಮ್ ಮಾಡ್ಕೊಳ್ಳುವಾಗ ನೀವು ಏನಾದರೂ ಪ್ರಾಡಕ್ಟ್ ಹೋಗಿದೆ ಅದು ಮಾತ್ರ ಪೇಮೆಂಟ್ ಮಾಡ್ಕೊಳ್ಳಿ, ಮಿಕ್ಕ ನಿಮಗೆ ಫ್ರೀ ಸರ್ವಿಸ್ ಎಲ್ಲ ನಿಮಗೆ ರಿಪೇರಿ ಮಾಡಿ ಕೊಡ್ತಾರೆ ಸರ್.
ಸರ್ವಿಸ್ ಯಾವಾಗಲೂ ಫ್ರೀ ಇರುತ್ತೆ.
ಸರ್ವಿಸ್ ಫ್ರೀ ಇರುತ್ತೆ sir.
ಏನಾದರೂ ಪಾರ್ಟ್ಸ್ ಹೋಗಿದೆ ಅಂತಂದ್ರೆ ಪೇ ಮಾಡಬೇಕಾಗತ್ತೆ, ಅದು ಬಿಟ್ಟರೆ ಕಂಪ್ಲೀಟ್ಲಿ ಫ್ರೀನೇ ಅಂತ ಹೇಳ್ಬೋದು. ಆ್ಯಂಡ್ ಫೈನಲ್ ಆಗಿ ನಮ್ಮ ವೀಕ್ಷಕರಿಗೆ ಒಂದು ಕ್ವಾಲಿಟಿ ಪ್ರಾಡಕ್ಟ್ ಸೂಪರ್ ಬೆಲೆಯಲ್ಲಿ ತಂದಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
Thank you sir.
ಧನ್ಯವಾದಗಳು ವೀಕ್ಷಕರೇ.